ಏನೋ that journey ಇತ್ತಲ್ಲ, 20, 21, 22 ವರ್ಷ ತಂಗಿನೂ ನೋಡಿಕೊಂಡು ನೀವು ಮುಂದಕ್ಕೆ ಹೋಗೋ ಜರ್ನಿ, ಒಂದು ಆಸ್ಪಿರೇಷನ್ ಇತ್ತು, because ಗಟ್ಟಿಯಾಗಿ ಬೆಳಿಬೇಕು ಅಂತ. ಸರಿ ಆಯಿತು, ಬುಕ್ಸ್ ಓದೋಕ್ಕೆ ಶುರು ಮಾಡಿದ್ರಿ, ಒಂದಷ್ಟು ಗಟ್ಟಿಯಾಗಿ ನಿಂತ್ರಿ, ಕೆಲಸ ನೀವು ಹುಡ್ಕೊಂಡ್ರಿ, ನಿಮ್ಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ಜನ ನೋಡೋಕೆ ಶುರು ಮಾಡಿದ್ರು. ಅದು ಯಾವ ಏಜಲ್ಲಿ ನಿಮ್ಮನ್ನು ನೋಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಏಜಲ್ಲಿ ಜನ?
ಎಕ್ಸಾಕ್ಟ್ ಅಗೇನ್ ನೀವು ಹಂಗೆ ಬಂದ್ರೆ ನಂಗೆ ನಂಬರ್ಸ್ ಎಲ್ಲ ವೆರಿ 25 I think, yeah.
ಒಂದು 23, 24? 25.
3 years back, 20, 26, 25.
ಅಲ್ಲಿ ತನಕ ಭೂಮಿಕಾ ದೇಶಪಾಂಡೆ ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಥಿಯೇಟರ್ ಆರ್ಟಿಸ್ಟ್ ಇದರಿಂದ ನನ್ನ ಥಿಯೇಟರ್ ಸರ್ಕಲ್ ಅಲ್ಲಿ ಎಲ್ರಿಗೂ
ಥಿಯೇಟರ್ ಸರ್ಕಲ್ ಗೊತ್ತಿತ್ತು, ಅದು ಬಿಟ್ಟರೆ ನಮ್ಗೆ ಸಾಮಾನ್ಯರಿಗೆ ಗೊತ್ತಿರಲಿಲ್ಲ.
ಇಲ್ಲ, ಇಲ್ಲ, ಇಲ್ಲ.
ಇಡೀ ಕರ್ನಾಟಕದ ಬೀದರಿಂದ ಚಾಮರಾಜನಗರ, ಕರಾವಳಿಯಿಂದ ಕೋಲಾರಕ್ಕೆ we don't know Bhoomika Deshpande, ನಮ್ಗೆ ಗೊತ್ತಿಲ್ಲ.
ಉತ್ತರ Karnataka plays a very important.
So ನಿಮ್ಗೆ 25 ವರ್ಷ ಆದಾಗ, ಅಂದ್ರೆ 2020.
2000 21, 22.
22 ಅಂದ್ರೆ ಪೋಸ್ಟ್ ಕರೋನಾ.
ಯಾ.
ಪೋಸ್ಟ್ ಕರೋನಾಯಿಂದ ಭೂಮಿಕಾ ಗೊತ್ತಾದ್ರು ಅಲ್ವಾ?
ಎಸ್.
ಸೊ ನಿಮಗಾಗ ನೇಮು, ಫೇಮು, ದುಡ್ಡು ಎಲ್ಲ ಸಿಗಕ್ಕೆ ಶುರು ಆಯಿತು. How was that journey? ಹೇಗಿತ್ತು ಆ ಜರ್ನಿ? ಹೇಗಿತ್ತು? ಜನ ಎಲ್ಲ ಗುರ್ತಿಡಿತಾ ಇದ್ರು ನಿಮ್ಮನ್ನ?
ಎಸ್, ನಾನು ಆಕ್ಟ್ರೆಸ್ ಆಗ್ಬೇಕಂತ ಅನ್ಕೊಂಡೋಳೆ ಅಲ್ಲ. ಇವೊಂದು ಥಿಯೇಟರ್ ಬ್ಯಾಕ್ಗ್ರೌಂಡ್ ಇದ್ರೂ ಸಹಿತ ಜರ್ನಲಿಸಮ್ ಅಂತ ಬಂದ್ರೆ ನನ್ನ ಫೇವ್ರೆಟ್ ಫೀಲ್ಡ್ ಅದು. Because daring journalism ಅನ್ನೋದು ಅದೊಂದು ಡೇರಿಂಗ್ ಚಾನಲ್ ಅದೊಂಥರ.
ಪುಕ್ಲಿಯಿಂದ ಡೇರಿಂಗ್ ಭೂಮಿಕಾ.
ಎಸ್.
ಓಕೆ, ಧೈರ್ಯವಂತೆ.
ಸೊ ಈ ಜರ್ನಿ ನಂಗೆ ಏನ್ ಮಾಡ್ತು, ಜರ್ನಲಿಸಮ್ ಕಡೆಗೆ ನನ್ನ ಡೈವರ್ಟ್ ಮಾಡ್ತು.
ಓಕೆ, ಅವಾಗ ಏನ್ ಥಾಟ್ ಇತ್ತು ಜರ್ನಲಿಸಮ್ ಅಲ್ಲಿ?
ಇರೋ ಬರೋದ್ನೆಲ್ಲ ಚೇಂಜ್ ಮಾಡಕ್ ಬಿಡ್ತೀನಿ, ದೇಶನೇ ಚೇಂಜ್ ಮಾಡ್ಬಿಡ್ತೀನಿ ಅನ್ನೋ mind set sir.
ಸಖತ್ ಮಜಾ ಇದೆ ಇದು. Okay.
Yeah, no, I just wanted to speak the right things and truth, because see, ನನ್ಗೆ ಇವತ್ತಿಗೂ ಅಷ್ಟೇ, ನೆನ್ನೆನೂ ಅಷ್ಟೇ, ಸೋಷಿಯಲ್ ಮೀಡಿಯಾದಲ್ಲಿ ಭಗವದ್ಗೀತೆ ಸೀರೀಸ್ ಅಂತ ಹಾಕಿದಾಗ ಶುರು ಮಾಡ್ತೀನಿ ಅಂತ ಹೇಳಿ ಒಬ್ಬ ವೆರಿ ಕೆಟ್ಟದಾಗಿ ಕಮೆಂಟ್ ಹಾಕಿದ್ದಾನೆ. ಆ್ಯಂಡ್ ರೀಸೆಂಟ್ಲಿ ಹಿಂಗೆ ಕಮೆಂಟ್ಸ್ ಹಾಕಿದಾಗ ನಾನೇನು ಮೊದಲಿಂದನೂ ನಂಗೆ ಅಭ್ಯಾಸ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಎಲ್ಲ ಒಂದು ಹೇಳ್ತಾರೆ, ಮೆನಿ ಇನ್ಫ್ಲುಯೆನ್ಸರ್ಸ್ ಇರ್ಬೋದು ಅಥವಾ ಪಬ್ಲಿಕ್ ಫಿಗರ್ ಅಂತ ಬಂದಾಗ ಏನು ಹೇಳೋದು, ಮಾತಾಡೋರು ಮಾತಾಡ್ತಾರೆ, ನಿನ್ನ ಪಾಡಿ ನೀನಿರು, ನಿನ್ನ ಕೆಲಸ ಮಾಡ್ಕೊಂಡು ಹೋಗು. Right sir, I accept that ನಾವು ನಮ್ಮ ಕೆಲಸ ಮಾಡ್ಕೊಂಡು ಹೋಗಬೇಕು. ಬಟ್ ಎಲ್ಲಿವರೆಗೂ? See, when things goes very wrongly, ಚಿಕ್ಕ ಪುಟ್ಟವೆಲ್ಲ ಇಗ್ನೋರ್ ಮಾಡ್ಬಿಡೋಣ. ಬಟ್ ಕೆಟ್ಟದಾಗಿ ತುಂಬ ಓವರ್ ಆಗಿ ಒಂದು ಲಿಮಿಟ್ನ ಮೀರಿ ಕ್ರಾಸ್ ಮಾಡ್ತಿದ್ದಾರೆ, ಒಂದು ತಪ್ಪು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ you have to speak about that wrong ಅಲ್ವಾ? ನೀವು ಅದ್ರ ಬಗ್ಗೆ ಆ ಒಂದು ಗಲ್ತಿ ಬಗ್ಗೆ ಮಾತೇ ಆಡ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ತಪ್ಪು ಮಾಡ್ತಾ ಇದ್ದೀರಾ.
ಸೊ ಯಾರೋ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ರೆ, ತುಂಬ ಮಿತಿಮೀರಿ ಬೇರೆ ಭಾಷೆಯನ್ನು ಬಳಸಿ ಬೈದ್ರೆ ಭೂಮಿಕಾ ಸುಮ್ಮನೆ ಕೂರೋ ಹೆಣ್ಮಗಳಲ್ಲ.
ಅಲ್ಲ. ಇದನ್ನ ನಾ ಚೇಂಜ್ ಮಾಡ್ಬಿಟ್ರು. 3 ವರ್ಷದಲ್ಲಿ ನಾನೇನು ಉತ್ತರ ಕರ್ನಾಟಕ ಹೋಗ್ತಿದ್ದೆ, ಟೀಮ್ ಗೀಮ್ ಅಂತೆಲ್ಲ ಇದ್ದಾಗ ಮಾತಾಡ್ಬೇಡಿ, ಸೈಲೆಂಟ್ ಆಗ್ಬಿಡಿ, ನನಗೆ ಅದು ಹಿಂಸೆ. ನಾನು ಫಸ್ಟ್ ಆಫ್ ಆಲ್ ರಾಂಗ್ ಕೆಲಸ ನಡೀತಿದೆ ಅಂದ್ರೆ ಅದ್ರ ಎಷ್ಟು ಸಲ ಕನ್ನಡ ಮಾತಾಡಿಲ್ಲ ಅಂತೇಳಿ ಬೆಂಗಳೂರಲ್ಲಿ ಜಗಳ ಮಾಡಿದೀನಿ ಗೊತ್ತಾ?
ಹೌದಾ?
ಅಯ್ಯೋ.
ಏನು, ಎಲ್ಲಿ?
ಇವಾಗಲೂ ನೆನಪಿದೆ, ಮೇಘ್ನಾಸ್ ಹೋಟ್ಲು ಜಯನಗರ ಹತ್ರ ಒಂದು ಸೆಕ್ಯೂರಿಟಿ ಹಿಂದಿ ಮಾತಾಡ್ತೀನಿ, ಅವನು ಕನ್ನಡ ಬರುತ್ತೆ, ನಾನು ಮಾತಾಡಲ್ಲ, ಏನು ಮಾಡ್ತೀಯ ನೀನು ಅಂತೆ.
ಹಾಂ ಹಾಂ ಹ್ಞೂ ಏನು
ನಿಂತ್ಕೊಂಡೆ ಜಗಳಕ್ಕೆ. ನೀನು ಕನ್ನಡದಲ್ಲಿ ನಂಗೆ ರಿಪ್ಲೈ ಕೊಡೋವರೆಗೂ ನಾನು ಈ ಜಾಗ ಖಾಲಿ ಮಾಡಲ್ಲ.
ಹೋಟ್ಲು ಮುಂದೆ?
ಹೌದು, ಸೆಕ್ಯೂರಿಟಿ ಪಾಪ ಹೋಟ್ಲಿಗೋದಕ್ಕೂ ಸಂಬಂಧ ಇಲ್ಲ, ಅವ್ನು ಪಾರ್ಕಿಂಗ್ ಏನು ಸೆಕ್ಯೂರಿಟಿ ಹಾಕ್ತಾನಲ್ಲ, ಅವ್ನು ಬಂದು ನಿಂತ್ಕೊಂಡು ಅವ್ನು ಮಾತಾಡಲ್ಲ ಅಂತ ನೀನು ಮಾತಾಡೋವರೆಗೂ ನಾನು ಹೋಗಲ್ಲ, ಜಾಗನೇ ಖಾಲಿ ಮಾಡಲ್ಲ ಅಂತ ನಿಂತ್ಕೊಂಡೆ.
ಹಾಂ ಹಾಂ.
ಆ ಅಕ್ಕಪಕ್ಕ ಇರೋರೆಲ್ಲ ಬಂದು ಸೇರ್ಕೊಂಡು ಹಿಂಗೆ ಹೆವಿ ನಾನು ಮಾಡ್ತಿದ್ದೆ. ನಂಗೆ ರೈಟ್ ಥಿಂಗ್ಸ್ ರೈಟ್ ಥಿಂಗ್ಸೇ, ನಾನು ಕೇರೆ ಮಾಡಲ್ಲ, ಅದು ಯಾರೇ ಇರಲಿ. ನೀವು ತಪ್ಪು ಮಾಡ್ತಾ ಇದ್ದೀರಾ, ಅದನ್ನ ನೋಡ್ಕೊಂಡು ನಾನು ಸುಮ್ಮನಿರಕ್ಕೆ ನಂಗೆ ಆಗೋದಿಲ್ಲ. ಯಾಕಂದ್ರೆ ನಾನು ಅಷ್ಟು ತಪ್ಪುಗಳನ್ನ ಒಂದು ಕಾಲದಲ್ಲಿ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂಡು ಬಂದೋಳು. ಸೊ ಅದು ಸಮ್ವೇರ್ ನನ್ಗೆ ಲೈಕ್ ಇಲ್ಲ ತಪ್ಪಾಗ್ತಿದ್ಯಾ ಮಾತಾಡೋದ್ರ ಬಗ್ಗೆ ಅನ್ನೋ ಒಂದು ಮೈಂಡ್ ಸೆಟ್ನ ಕ್ರಿಯೇಟ್ ಮಾಡ್ಬಿಡ್ತು.
ಸೊ ಒಂದು ಕನ್ನಡ ಭಾಷೆ ಯಾರು ಬಳಸಲ್ವೋ ನಿಮಗೆ ಉರಿಯುತ್ತೆ, ಜಗಳ ಆಡೇ ಆಡ್ತೀರ.
ಸಿ ಪಾಪ ಅವ್ರಿಗೆ ಬರೋದೇ ಇಲ್ಲ ಅಂದ್ರೆ we have to understand. ಆಯ್ತು, ಹೌದು ಹೌದು,
ಬರೋರು ಬೇಕು ಬೇಕು ಅಂತ ಮಾತಾಡಿದ್ರೆ ಬೇಜಾರಾಗುತ್ತೆ. ಆಮೇಲೆ ಇನ್ನೇನು ವಿರೋಧಿಸಿದಿರಿ?
ಏನೇನು ತಪ್ಪಿದ್ಯಾ ಅದೆಲ್ಲದ್ರ ಬಗ್ಗೆನೂ ಮಾತಾಡಿದ್ದೀನಿ.
ಫಾರ್ ಎಕ್ಸಾಂಪಲ್?
ಒಂದ್ಸಲ ಅಂತೂ ಐ ರಿಮೆಂಬರ್, ಅದೇ ಇದೆಲ್ಲ ಆದಾಗ ನನಗೆ ಗ್ಯಾಪ್ ಏನೋ 2 ವರ್ಷ ಓದೋಕ್ಕಾಗದೆ ಗ್ಯಾಪ್ ಎಲ್ಲ ತಗೊಂಡಾಗ ಒಬ್ಬ ಪರಿಚಯ ಆದ, ವೆಂಕಟೇಶ್ ಅವನ ಹೆಸರು mostly.
ಹಾಂ
Degree final year exam direct ಬರೀಬೋದು ನೀವು ಪೆರಿಯಾರ್ ಯೂನಿವರ್ಸಿಟಿನಲ್ಲಿ ಅಂತ ಹೇಳಿ.
ಹಾಂ ಹಾಂ.
ಹಾಂ, I'm like okay, ನಂಗೆ ಡಿಗ್ರಿ ಬಂದರೆ ಸಾಕಲ್ಲ, ಕೆಲಸ ಹೆಂಗೋ ಹುಡ್ಕೊಂಡ್ಬಿಡ್ತೀನಿ ಅಂತೇಳಿ 30,000 ತಗೊಂಡ. ನಾನು BComಗೆ ಫೈನಲ್ ಇಯರ್ ಎಕ್ಸಾಮ್ ಬರೀಬೋದು ಅಂತ 30,000 ತಗೊಂಡ, ಪೆರಿಯಾರ್ ಯೂನಿವರ್ಸಿಟಿ ಅಂತ ಅವನ ಹೆಸರು ಹೇಳಿದ್ದು.
ಯಾವ ಯೂನಿವರ್ಸಿಟಿ? ಹಾಂ, ಓಕೆ. ಹಾಂ
ಸೊ 30,000 ಕಟ್ಟದೆ, ಜೂನಲ್ಲಿ ಎಕ್ಸಾಮ್ ಅಂದ, ಹ್ಞೂ ಅಂದೆ.
ಹಾಂ.
ಮೋಸ್ಟ್ಲಿ ಮಾರ್ಚ್ ಏಪ್ರಿಲ್ನಲ್ಲಿ ನಿಂಗೆ ಏಪ್ರಿಲ್ ಅಥವಾ ನಿಂಗೆ ಎಂಡಲ್ಲಿ ಇದು ಕೊಡ್ತಾರೆ, ಏನು ಕೊಡ್ತಾರೆ, ಹಾಲ್ ಟಿಕೆಟ್ ಕೊಡ್ತಾರೆ ಅಂದ.
ಹಾಲ್ ಟಿಕೆಟು. ಹಾಂ,
ಹ್ಞೂ ಅಂದೆ. ಏಪ್ರಿಲ್ ಮುಗೀತು, ಪತ್ತೆ ಇಲ್ಲ. ಆಮೇಲೆ ನಾನು ಏನೋ ಕೆಲಸಗಳಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮೇ ಬಂತು, ನಂಗೆ ನೆನಪಾಗಿ ಕಾಲ್ ಮಾಡಿದೆ, ಹಾಲ್ ಟಿಕೆಟ್ ಅಂದ. ಇಲ್ಲ, ಎಂಡ್ ಟೈಮ್ನಲ್ಲಿ ಅಂದರೆ ಎಕ್ಸಾಮ್ ಟೈಮ್ ಮುಂಚೆ ಒಂದು ವಾರ ಕೊಡ್ತಾರಂತೆ. ಜೂನ್ ಆಯಿತು, ಅವ್ನು ಫೋನ್ ಎತ್ತಲಿಲ್ಲ. ಜುಲೈ ಆಯಿತು, ಎತ್ತಲಿಲ್ಲ. Somewhere in the end of July August, ನನಗೆ ಡೇಟ್ಸ್ ಅಂಡ್ these things ನೆನಪಿರಲ್ಲ ಜಾಸ್ತಿ.
ಆಯಿತು, ಪರವಾಗಿಲ್ಲ.
ಸೊ ಈ ಟೈಮ್ನಲ್ಲಿ ಕಾಲ್ ಎತ್ತದ, ಮೇಡಮ್ ಎಕ್ಸಾಮ್ ಆಗೋಯ್ತು ಅಂದ. ನಾನು ಮತ್ತೆ ನಾನು ಎಕ್ಸಾಮೇ ಬರ್ದಿಲ್ವಲ್ಲ ಸರ್, ಏನು ಸರ್ ಇದು ಅಂದೆ. ಮೇಡಮ್ ನಿಮ್ಮ ಎಕ್ಸಾಮ್ನ ಯಾರೋ ಕೂತ್ಕೊಂಡು ಬರೆದ್ರು, ಬರ್ಸಿದ್ದೀನಿ ಬಿಡಿ ಮೇಡಮ್, ನಿಂಗೆ ಸರ್ಟಿಫಿಕೇಟ್ ಬರುತ್ತಲ್ಲ ಅಂತ. I like okay, ನಂಗೇನು ಸರ್ಟಿಫಿಕೇಟ್ ಬಂದರೆ ಸಾಕಲ್ಲ ಬಿಡು ಅಂತ ಅನ್ಕೊಂಡು ನಾನು ಖುಷಿ, ಯಾ ಖುಷಿ ಆಯಿತು ಆಯಿತು ಆಯಿತು.
ರಿಯಲಿ? ಹಾಂ, ಓಕೆ. ಹಾಂ
ಒಂದು ವರ್ಷ ಆಯಿತು, ಸರ್ಟಿಫಿಕೇಟ್ ಇಲ್ಲ, ಏನೂ ಇಲ್ಲ, ಪತ್ತೆ ಇಲ್ಲ. ನನಗೆ ಒಂದೇ ನೆನಪು ಸರ್, ಅವ್ನು ನನಗೆ ನ್ಯೂಸ್ ಪೇಪರಲ್ಲಿ ನಾನು ನನ್ನ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡಿದ್ದು, ನಂಬರ್ ಇತ್ತು ಅವನ ಹತ್ರ. ಅವ್ನು ನಂಗೊಂದು ಬಿಲ್ ಕೊಟ್ಟಿದ್ದ, 30,000 ಬರ್ಕೊಟ್ಟಿರೋದು, ವೆಂಕಟೇಶ್ ಅಕಾಡೆಮಿ ಅಂತನೂ ಇತ್ತು ಒಂದು. ಅವ್ನು ನನ್ನ ಮೀಟ್ ಹಾಕಿದ್ದು, ಆ ಹೆಸರು ಗೊತ್ತಿಲ್ಲ, ಯಾವ ಸ್ಟಾಪ್ ಏನು ಗೊತ್ತಿಲ್ಲ. ಒಂದು ಬಸ್ ಹತ್ತದೆ, ಆ ಬಸ್ ಹಿಂಗೆ ಹಿಂಗೆ ಇಳಿಯುತ್ತೆ, ಅಲ್ಲಿ ಇಳಿದ್ರೆ ಮತ್ತೆ ಅಪ್ಪತ್ತತ್ತೆ, ಅಲ್ಲಿ ಲೆಫ್ಟ್ ಸೈಡ್ನಲ್ಲಿ ಒಂದು ರೋಡ್ ಹೋಗುತ್ತೆ, ಅಲ್ಲಿ ಇಳಿದ್ರೆ ಅಲ್ಲಿ ಕಾಲೇಜು. ಈ ಕಾಲೇಜನ್ನ ನಾನು ಮೀಟ್ ಮಾಡಿದೆ, ಇಷ್ಟೇ ಗೊತ್ತು ನನಗೆ, ಅದು ಹೆಸರು ಗಿಸ್ರು ಏನೂ ಗೊತ್ತಿಲ್ಲ. ನಾನೇನು ಮಾಡಿದೆ, ಒಂದು ವರ್ಷ ಆಯಿತು ಇನ್ನಿಲ್ಲ, ಕಷ್ಟಪಟ್ಟು ದುಡ್ದಿದ್ದು, ಸಾಲ ಗೀಲ ಮಾಡಿ 30,000 ಡಿಗ್ರಿ ಬರುತ್ತೆ ಅಂತೇಳಿ ಕೊಟ್ಟಿದ್ದು. ಸೊ ನಾನೇನು ಮಾಡಿದೆ, ಇಲ್ಲ ಇರಪ್ಪ ನಿನಗೆ ಹೆಂಗಾರ ಮಾಡಿ ಇವನ್ನ ಕಂಡಿಡಿಯೋಣ ಅಂತ ಹೇಳ್ಬಿಟ್ಟು, ಆ ಬೆಂಗಳೂರಲ್ಲಿ ನೀವು ನಂಬ್ತಿರೋ ಇಲ್ವೋ, ಮೆಜೆಸ್ಟಿಕ್ಕಿಂದ ಯಾವ್ಯಾವ ಬಸ್ ಹೊರಡುತ್ತೆ ಎಲ್ಲ ಬಸ್ಸನ್ನು ಟ್ರಾವೆಲ್ ಮಾಡಿದ್ದೀನಿ, ಎವ್ರಿ ಡಿಸ್ಟೆನ್ಸು.
ಹಾಂ ಹಾಂ.
ಹಂಗ ರೋಡ್ ನೋಡ್ಬೇಕಷ್ಟೇ, ರೋಡ್ ನೆನಪಿದೆ ನನಗೆ.
ಪ್ರತಿ ಬಸ್ಸಲ್ಲೂ ಹತ್ಕೊಂಡು ಹೋಗೋದಾ?
ಪ್ರತಿ ಬಸ್ಸಲ್ಲೂ ಹತ್ತಿದ್ದೀನಿ. ಮೆಜೆಸ್ಟಿಕ್ ಹತ್ತೋದು, ಲಾಸ್ಟ್ ಸ್ಟಾಪ್ ತನಕ ಟ್ರಾವೆಲ್ ಮಾಡೋದು, ಮತ್ತೆ ವಾಪಸ್ ಬರೋದು.
ವಾಪಸ್ ಬರೋದು, ಮತ್ತು ಬೇರೆ ಬಸ್ ಹಿಡಿಯೋದು, ಆ ಸ್ಟಾಪಿಂದ ಮತ್ತೆ ಹೋಗೋದು, ಬರೀ ರೋಡ್ಗಳು ನೋಡ್ತಾ ಇರೋದು, ಆ ರೋಡ್ ಕಾಣಿಸ್ಬೇಕಷ್ಟೇ.
ಎಸ್ ಎಸ್, ರೋಡ್ ನೋಡೋದು, ಆ ರೋಡ್ ಕಾಣಿಸ್ಬೇಕು ನನಗೆ.
ಎಷ್ಟು ಬಸ್ ಆಯಿತು ಸುಮಾರು?
ಏನು ಒಂದು 50-60 ಬಸ್ ಹತ್ತಿದ್ದೀನಿ.
ಆ
ಅದಾದ್ಮೇಲೆ ನಂಗೆ ಸಿಕ್ಕಿದ್ದು ಸುಂಕದ ಕಟ್ಟೆ, ಅದು ಏರಿಯಾ.
ಹಾಂ.
ಸುಂಕದ ಕಟ್ಟೆ ಏರಿಯಾ ಅಲ್ಲಿ ಇಳಿತು.
ಓ, ಹಿಂಗೆ ಹಿಂಗೆ ಹೋಗುತ್ತೆ ಹಿಂಗೆ. ಹಾಂ ಹಾಂ
ಹಂಗೆ ಡೌನ್, ಅದು ಫ್ಲೈಓವರ್ ಹಿಂಗೆ ಇಳಿದು ಹಿಂಗೆ ಮೇಲ್, ಅದು ಲೆಫ್ಟಿಗೆ ತೊಗೊಂಡ್ರೆ ಫ್ಲೈಓವರ್ ಮೇಲೆ ಹಿಂಗೆ ಲೆಫ್ಟ್ ತೊಗೊಂಡ್ರೆ ಹಿಂಗೆ ಹತ್ತಿ ಹಿಂಗೆ ಇಳಿಯುತ್ತೆ.
ಹಾಂ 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 ಹಾಂ.
ಮತ್ತೆ ಬಂದರೆ ಲೆಫ್ಟ್ ಸೈಡ್, ಓ ಇದೇ ಸ್ಟಾಪ್ ಇಳಿದೆ, ಅಲ್ಲಿ ಲೆಫ್ಟಿಗೆ ರೋಡ್ ಹೋದೆ, ಲೆಫ್ಟಿಗೆ ಕಾಲೇಜ್ ಸಿಕ್ತು, ಹೋದೆ. ಸಂಜೆ 5 ಗಂಟೆನಾಗಿತ್ತು, ಕಾಲೇಜ್ ಕ್ಲೋಸಿಂಗ್ ಟೈಮು. ಸ್ಟಾಫ್ಗಳಿದ್ರು, ಕೇಳಿದೆ, ವೆಂಕಟೇಶ್ ಅವ್ರು ಇದ್ರಲ್ಲ, ಅವನ ಇಲ್ಲ, ನೀವು ಅವತ್ತು ಬಂದಾಗ ನೋಡಿದ್ವಿ, ಅವ್ನು ದೊಡ್ಡ ಮೋಸಗಾರ, ದುಡ್ಡು ಯಾಕೆ ಕೊಟ್ರಿ? ಮೋಸ ನಿಮ್ಮ ಮುಂದೆ ಆಗ್ತಾ ಇದೆ, ನೀವು ಅದ್ರ ಬಗ್ಗೆ ಹೇಳೂ ಇಲ್ಲ, ಅವ್ನ ಮುಂದೆ ಬೇಡ, ಸಮ್ವೇರ್ what ever ನೀವು ಏನಾರ ಮಾಡು ಅಂತ ಹೇಳ್ಬೋದಾಗಿತ್ತು. ಸೊ ಈ ಎಲ್ಲ ಪಾಯಿಂಟ್ಸ್ಗಳು ನನಗೆ ಅನ್ಯಾಯದ ವಿರುದ್ಧ ಮಾತಾಡೋಕ್ಕೆ ಟ್ರಿಗರ್ ಮಾಡೋದು. ಸೊ ಅವನಿಲ್ಲ, ಎಲ್ಲೋ ಬಿಟ್ಟು ಹೋಗ್ಬಿಟ್ಟಿದ್ದಾನೆ, ಅವ್ನು ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ನಂಗೆ ಏನೂ ಆಪ್ಷನ್ ಇಲ್ಲ ಅವನ್ನ ಕಂಡುಹಿಡಿಯೋಕೆ ಇವಾಗ, ಅವ್ನು ಎಲ್ಲಿದ್ದಾನೆ ಅಂತ ಇವ್ರು ಯಾರಿಗೂ ಗೊತ್ತಿಲ್ಲ, ಗೊತ್ತಿದ್ರು ಅಥವಾ ನನ್ನ ಹತ್ರ ಅವ್ರು ಬಾಯಿ ಬಿಡ್ತಾ ಇಲ್ಲ. ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ, ಆಗಿದ್ದಾಗಲಿ ಅಂತ ಹೇಳಿ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ.
ಅಪ್ಪ,
ಕಂಪ್ಲೇಂಟ್ ಹಿಂಗೆ ಅಲ್ಲೂ ಒಂದು 2 ತಿಂಗಳು ಅವ್ರು ಏನೂ ಮಾಡಲಿಲ್ಲ, ಕಂಪ್ಲೇಂಟ್ ಬರ್ಸ್ಕೊಂಡ್ರು ಬಿಟ್ಟರು. ನನಗೆ ಒಂದು ದುಡ್ಡಿಲ್ಲ, ದುಡ್ಡು ಬೇಕು. ಡಿಸೈಡ್ ಮಾಡಿದೆ, ಪೊಲೀಸ್ ಸ್ಟೇಷನ್ಗೆ ಹೋದೆ. ಸರ್ ಹೋಗೋಕ್ಕೆ ಮುಂಚೆ, ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೆ ಮುಂಚೆ ಏನು ಡಿಸೈಡ್ ಮಾಡಿದೆ, ಹೊಸ ಸಿಮ್ ತೊಗೊಂಡೆ. ನನ್ನ ಫ್ರೆಂಡ್ ಛಾಯಾ ಅಂತ, ಅವಳದು 10th marks card ಕೊಡು ಅಂತ ಇಸ್ಕೊಂಡೆ. ಇವ್ನಿಗೆ ಫೋನ್ ಮಾಡಿದೆ, ಬೇರೆ ಸಿಮ್ಮಿಂದ ಫೋನ್ ಮಾಡಿ, ನಾನು ದುಬೈಯಲ್ಲಿ ಇರ್ತೀನಿ, ನನ್ನ ಹತ್ರ ತುಂಬ ದುಡ್ಡಿದೆ, ಬಟ್ ನನ್ನ ಹತ್ರ ಡಿಗ್ರಿ ಇಲ್ಲ, ಡಿಗ್ರಿ ತೊಗೊಂಡ್ರೆ ನನಗೆ ಇಲ್ಲಿ ಪ್ರಮೋಷನ್ ಆಗುತ್ತೆ, ನೀವು ಎಷ್ಟು ದುಡ್ಡು ಕೇಳ್ತಿರೋ ಕೊಡ್ತೀನಿ, ನನಗೆ ಡಿಗ್ರಿ ಬೇಕು.
ನೀವೇ ಮಾತಾಡಿದ್ರಿ?
ನಾನೇ ಮಾತಾಡಿದೆ, BBA certificate ಬೇಕು.
ಹಾಂ ಹಾಂ
ಅವನಂದ, ಮೇಡಮ್ 70,000 ಖರ್ಚಾಗುತ್ತೆ. ನಂದೇ ಒಂಚೂರು ಕನ್ಸೆಷನ್ ಕೊಡಿ ಸರ್, ಬಿಗಿನಿಂಗ್ ಒಪ್ಕೊಳಕ್ಕಾಗಲ್ಲ, ಕನ್ಸೆಷನ್ ಕೊಡಿ ಸರ್, ನನ್ನ ತಮ್ಮ ಇದ್ದಾನೆ, ಅವನದು ಮಾಡಿಸ್ಕೊಂಡ್ರೆ ಅವನದು ಒಂದು ಡಿಗ್ರಿ ಆಗುತ್ತೆ, ಇಬ್ಬರು ಡಿಗ್ರಿ ಮಾಡಿಸ್ಕೊಡ್ತೀನಿ, ನೀವು ಚೆನ್ನಾಗಿ ಡಿಗ್ರಿ ಮಾಡಿಸ್ಕೊಟ್ರೆ ನನ್ನ ಕಡೆಯಿಂದ ನಿಮ್ಗೆ ಎಷ್ಟು ಜನ ಬೇಕಾದ್ರೂ ಕರ್ಕೊಂಬರ್ತೀನಿ, ನಂಗೆ ಡಿಗ್ರಿ ಸರ್ಟಿಫಿಕೇಟ್ ಬೇಕು. ಆಯಿತು ಮೇಡಮ್, 60,000 ಡೀಲ್ ಮಾಡ್ಕೊಂಡ. ಓಕೆ, ಎಲ್ಲ ಆಯಿತು, ಸರ್ಟಿಫಿಕೇಟ್ ಕಳಿಸಿ ಅಂದ. ನನ್ನ ಫ್ರೆಂಡ್ಸ್ 10th marks card ಕಳಿಸ್ದೆ, ಎಲ್ಲ ಓಕೆ ಆಯಿತು. ಇಮೇಲ್ ID ಕೇಳ್ದ, ಛಾಯಾ ಅನ್ನೋ ಹೆಸರಲ್ಲಿ ಇಮೇಲ್ ID open ಮಾಡಿದೆ, ಎಲ್ಲ ಮಾಡಿ, ಎಲ್ಲ ರೆಡಿ, ಎಲ್ಲ ಡನ್. ಅವನಿಗೆ ಕೊನೆಗೆ ಸರ್ ಹೆಂಗೆ ಅಂತ, ನಾನು ದುಡ್ಡು ಟ್ರಾನ್ಸ್ಫರ್ ಮಾಡಿ ಅಂದ. ನಾನಂದೆ ಸರ್ ಟ್ರಾನ್ಸ್ಫರ್ ನಂದು ದುಡ್ಡುಗಳು ತೋರ್ಸೋಕ್ಕಾಗಲ್ಲ, IT ತುಂಬ ಪ್ರಾಬ್ಲಮ್ ಆಗ್ಬಿಡುತ್ತೆ, ಕ್ಯಾಶ್ ಕೊಡ್ತೀನಿ ನಿಮಗೆ ಸರ್, ಎಲ್ಲಿ ಸಿಗೋಣ? ಅವನು ಮಲ್ಲೇಶ್ವರಮ್ಮ ಜನತಾ ಹೋಟೆಲ್ ಫಿಕ್ಸ್ ಮಾಡ್ದೆ, ಇಲ್ಲಿ ಬನ್ನಿ ಮೇಡಮ್, ನಾಳೆ ಬೆಳಗ್ಗೆ 10 ಗಂಟೆಗೆ ಇಲ್ಲಿ ಬನ್ನಿ. ಓಕೆ ಸರ್ ಡನ್, ಬರ್ತೀನಿ ಅಂತ ಹೇಳಿಟ್ಟು ನಾನು ಅಂದೆ, ನಾನು ನಮ್ಮ ಅಣ್ಣ ಇಬ್ಬರೇ ಬರ್ತೀವಿ ಅಂತ ಹೇಳಿ. ಅಷ್ಟೊತ್ತಿಗೆ ಈ ಮಧ್ಯದಲ್ಲಿ ನನಗೆ ಟ್ಯಾಕ್ಸಿ ಡ್ರೈವರ್ ಒಬ್ರು ಪರಿಚಯ ಆಗಿದ್ರು, ಅಣ್ಣ ನಂದೀಶ್ ಅಣ್ಣ ಅಂತ ಹೇಳಿ. ಅವ್ರಿಗೆ ಹೇಳಿದೆ, ಅಣ್ಣ ಹಿಂಗೆ ಸಿಕ್ಕಾಕೊಂಡಿದ್ದಾನೆ, ಬರ್ತಾನೆ, ಹೋಗೋಣ ಅಣ್ಣ ಅಂತ. ಆಯ್ತಮ್ಮ ಹೋಗೋಣ ಅಂತ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋದೆ. ಸರ್ ನಾನೇ ಕಂಡುಹಿಡಿದಿದ್ದೀನಿ, ಅವ್ನು ಬರ್ತಾನೆ, ನೀವು ನನ್ನ ಜೊತೆ ಬರಲಿಲ್ಲ ಅಂದರೆ ನಾನು TV9 ಹೆಸರು, TV9ಗೆ ಹೋಗ್ತೀನಿ ನಾನು, ನೀವೇನು ಮಾಡ್ತೀರಾ ನೋಡ್ಕೊಳ್ಳಿ.
ಹಾಂ, ಬನ್ನಿ ನನ್ನ ಜೊತೆ. ಬಂದರು.
ನಾನು ಜನಲ್
ಹಾಂ,
ಅವರು ಮೇಡಮ್ ಬೆಳಗ್ಗೆ ಕಳಿಸ್ತೀವಿ, ನಮ್ಮ ಏರಿಯಾ ಜ್ಯೂರಿಸ್ಟ್ರಿಕ್ಷನ್ ಅಲ್ಲದೆ ಇರೋದ್ರಿಂದ ಇಬ್ಬರು ಮುಫ್ತಿನಲ್ಲಿ ಕಳಿಸ್ತೀವಿ, ಬರ್ತಾರೆ. ಫಸ್ಟು ನೀವು ದೂರದಲ್ಲಿ ನಿಂತ್ಕೊಂಡು ಅವರೇನಂತ ರೆಕಗ್ನೇಷನ್ ಮಾಡಿ, because area limits ಇಲ್ದಿರೋದ್ರಿಂದ ಅವರೇ ಆದರೆ ಎತ್ಕೊಂಡು ಬಂದ್ಬಿಡೋಣ ಅವನು.
ಕರೆಕ್ಟ್.
ನಾನು ಸರಿ ಹೋದ್ವಿ. ಬೆಳಗ್ಗೆ ಇವರು ಹೋಗಾಗಲೇ ಹೋಟೆಲ್ ಕೂತಿದ್ದಾರೆ, ಇಬ್ಬರು ಆಗಲೇ ಪೊಲೀಸ್, ಇಬ್ಬರು ಕಾನ್ಸ್ಟೇಬಲ್ಸ್ ಕೂತಿದ್ದಾರೆ ಅಲ್ಲಿ. ಅದಾದಮೇಲೆ ಅವನು ಬಂದ, ಅವ್ನು ಬಂದ, ಬರಲಿಲ್ಲ ಆ್ಯಕ್ಚುಲಿ ಸರ್.
ಹಾಂ, ಓಕೆ.
ಫೋನ್ ಮಾಡ್ದೆ, ಅರ್ಧ ಗಂಟೆ ಲೇಟ್ ಆಗುತ್ತೆ ಅಂತ. ನಂಗೆ ಟೆನ್ಷನ್ ಶುರು, ಬರ್ತಾನೋ ಬರಲ್ವೋ, ಬರ್ತಾನೋ ಬರಲ್ವೋ ಅಂಥೇಳಿ. ಸರಿ ಬಂದ, ನಾನು ಹೋದೆ. ಬಂದು ಫುಲ್ ಮಾಸ್ಕ್, ಮುಖ ದುಪ್ಪಟ್ಟೆಲ್ಲ ಸುತ್ಕೊಂಡ್ಬಿಟ್ಟಿದ್ದೀನಿ. ಒಳಗಡೆ ಹೋದೆ, ನೋಡಿದೆ, ಗೊತ್ತಾಯ್ತು ಅವನೇನ ಅಂತ. ಹ್ಞೂ ಅಂತ ಸಿಗ್ನಲ್ ಕೊಟ್ಟೆ. ಪೊಲೀಸರು ಅಲ್ಲಿ ಕೂತ್ಕೊಂಡ್ರು. ಮಾಸ್ಕ್ ಬಿಚ್ಚಿದ್ರೆ, ಮೇಡಮ್ ನಿಮ್ಮ ಸರ್ಟಿಫಿಕೇಟ್ ರೆಡಿ ಇದೆ ಮೇಡಮ್ ಅಂದರು. ಇವ್ರು ಪೊಲೀಸರು ಕೆಟ್ಟದಾಗ ಸ್ವಲ್ಪ ಬೈದು ನಾನು ಎತ್ಕೊಂಡು ಬಂದರು. ನಾನು ಅವ್ರ ಹತ್ರ ಪೊಲೀಸ್ ಸ್ಟೇಷನಲ್ಲಿ ಕೂಡ್ಸಿದ್ರು. ನಾನು ಅಂದೆ, ನೋಡಿ ಸರ್, 30,000 ಕೊಟ್ಟಿರೋದು, ಖರ್ಚು ಗಿರ್ಚು ಟ್ಯಾಕ್ಸಿ ಗಿಕ್ಸಿ ಅಂತ ಹೇಳಿ ನಾನು 10,000 ರೂಪಾಯಿ ನಾನು ನನ್ನ ಕಡೆಯಿಂದ ಎಕ್ಸ್ಟ್ರಾ ಖರ್ಚಾಗಿದೆ. ನೀವೇನನ್ನ ಪಾಪ ನಿಮ್ಮದು ಟೈಮ್ ವೇಸ್ಟ್ ಆಗಿದೆ, ಅವನ ಹತ್ರ ಕಾಫಿ ತಿಂಡಿಗೆ ದುಡ್ಡು ಇಸ್ಕೊತೀರ ಅಂದ್ರೆ ಅದನ್ನು ಸೇರಿಸ್ಬಿಟ್ಟು ಅವನ ಹತ್ರ ದುಡ್ಡು ಇಸ್ಕೊಂಡು ನಾನು ಕೊಡ್ಬೇಕು ನೀವು ಬಂತು ದುಡ್ಡು. ಮತ್ತೆ ನಂಗೆ ಒಂದು ಲೆಟರ್ ಬರ್ಕೊಡ್ಬೇಕು, ನನ್ನ ಜೀವಕ್ಕೆ ಏನಾರು ಹಾನಿ ಆದರೆ ಇವನೇ ಕಾರಣ ಅಂತೇಳಿ ನನ್ನ ಹತ್ರ ಬರ್ಸ್ಕೊಂಡು ನಂಗೆ ಲೆಟರ್ ಕೊಡಬೇಕು.
ಬರ್ಸ್ಕೊಂಡ್ರಿ?
ಬರ್ಸ್ಕೊಂಡೆ.
ಓ, ನೀವು ಭಯಂಕರ ಗಟ್ಟಿಗಿತ್ತಿ ಗುರು ನೀವು.
ಹಂಗೆ ಮಾಡಿಸ್ಕೊಂಡು ಇದೊಂದು ಕೇಸು ಸರ್, ನಾನು ಡೇರಿಂಗಲ್ಲಿ ಮಾಡಿದ್ದು.
ಯಾವ ಮಟ್ಟಕ್ಕೆ ಡೇರಿಂಗ್ ಆಗಿದಾರೆ ನೋಡಿ ನೀವು.
ಹಿಂಗೆ ಮಾಡಿ ಅವನ ಹತ್ರ ದುಡ್ಡು ಕಿತ್ಕೊಂಡು ಕೊನೆಗೆ
ಬಟ್ ನಿಮ್ಮ ಶೂಟಿಂಗಲ್ಲಿ ನಿಮ್ಮನ್ನು ನೋಡೋದು ಹೆದರ್ತಿದ್ರ ಅವಾಗಲಿ?
ತುಂಬ ಮಾತಾಡ್ತೀನಿ ಸರ್ ನಾನು. ಮತ್ತು ಹೇಳದ್ನಲ್ಲ, ತಪ್ಪು ಅನ್ನೋ ತಪ್ಪೇ, ನಾನು ಕೇರು ಮಾಡಲ್ಲ,
ಮಸ್ತ್ ಅಷ್ಟು ಕ್ಯೂಟ್ ಕ್ಯೂಟಾಗೆಲ್ಲ ಶೂಟಿಂಗಲ್ಲಿ ಮಾಡ್ತೀರಾ ನೀವು.
ಕ್ಯೂಟಾಗಿರ್ತೀನಿ. ತಪ್ಪು ಮಾಡಲಿಲ್ಲ ಅಂದ್ರೆ ನಾನು ಯಾಕೆ ಸುಮ್ಮ ಸುಮ್ಮನೆ ಕಿರ್ಚಾಡ್ಲಿ? ತಪ್ಪು ಮಾಡಿದಾಗಷ್ಟೇ
ನೀವು ಇಷ್ಟೊಂದೆಲ್ಲ ಸ್ಟ್ರಾಂಗ್ ಅಂತ ನಿಜ ಅನ್ಸಲ್ಲ ನಮಗೆ.
ಯಾರಿಗೂ ಅನ್ಸಲ್ಲ ಸರ್. ಬಟ್ ಹಿಂಗೆ ಹಿಂಗೆ ನಾನು ಇದ್ದಿದ್ದು. ಬಟ್ ಇಲ್ಲ, ಶೂಟಿಂಗಲ್ಲೆಲ್ಲ ಹೆಂಗೆ ಅಂದರೆ ಅವ್ರಿಗೆ ಗೊತ್ತು, ಹೇಳಿದ್ನಲ್ಲ, ಭೂಮಿಕಾ ರೈಟ್ ಥಿಂಗ್ಸ್ ಮಾತಾಡ್ತಾಳೆ ಅಂದ್ರೆ ಎಲ್ರಿಗೂ ಗೊತ್ತು.
ಹಾಂ,
ಸೊ ನನ್ನ ಮುಂದೆ ರಾಂಗ್ ಮಾತಾಡೋದು ಅಥವಾ ರಾಂಗ್ ಥಿಂಗ್ಸ್ ಮಾಡೋಕ್ಕೆ ಹೆದರೋರು.
ನಿಮ್ದೊಂದು ಟೀಮ್ ಇತ್ತಲ್ಲ, ಉತ್ತರ ಕನ್ನಡ ಒಂದು ಟೀಮ್ ಇತ್ತಲ್ಲ ನಿಮ್ಮದು?
ಹೌದು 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 ಹೌದು.
ಹಾಂ, ನಿಮ್ಮದು ಅದೊಂದು.
ಅಲ್ಲೇ ಬೈದ್ಬಿಡ್ವೆ, ಅವ್ರು ಏನನ್ನ ಮಾಡ್ತಾರ ಬೈದ್ಬಿಡ್ವೆ. ಬೈತಿದ್ದೆ ಅಂದರೆ ಇನ್ the sense ಹಂಗಲ್ಲ, ಬಟ್ ನೀವು ತಪ್ಪು ಮಾಡ್ತಾ ಇದ್ದೀರ, ಇದು ರಾಂಗ್ ಅಂತೇಳಿ ಹೇಳ್ತಾ ಇದ್ದೆ. ಬಟ್ ತುಂಬ ಜನಕ್ಕೆ ಅದು ಇಷ್ಟ ಆಗಲ್ಲ. ನಾನಿರೋದೇ ಹಿಂಗೆ ಸರ್, ನನ್ನ ನೇಚರ್ ಹಿಂಗೆ, ತಪ್ಪು ತಪ್ಪೆ, ಹೂ ಅವರ್ it is ತಪ್ಪು. ನಾನು ತಪ್ಪು ಮಾಡಿದ್ರು ಎಸ್, ತಪ್ಪು ತಪ್ಪೆ, ಹೌದು ತಪ್ಪು ಮಾಡಿದ್ದೀನಿ.
ಈ ನಟಿ ಆಗಬೇಕು ಅನ್ನೋ ಕನಸೇನಿದು?
ಹಾಂ, ನಟಿ ಆಗ್ಬೇಕು ಅನ್ಕೊಂಡೋಳಲ್ಲ, ಆಗಲೇ ಹೇಳ್ದಂಗೆ ಜರ್ನಲಿಸ್ಟ್ ಆಗ್ಬೇಕಂತ ಅನ್ಕೊಂಡೋಳು.
ಆಯಿತು
ಜರ್ನಲಿಸಮಲ್ಲಿ ಆ್ಯಂಕರಿಂಗ್ ನನ್ನ ಫೇವ್ರೆಟ್ ಫೀಲ್ಡು.
ಆಯಿತು.
ಬಟ್ ನನಗೆ ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಒಂದಿತ್ತು. ಇನ್ನೊಂದು ದಪ್ಪ ಇದ್ದೋಳು, 84 ಇದ್ದೋಳು 50 ಬಂದಾಗ ನನ್ನ ವೆಯ್ಟ್ ಲಾಸ್ ಜರ್ನಿ ಮತ್ತು ನಾನು ಜೀ ಕನ್ನಡದಲ್ಲಿ ಇಂಟರ್ನ್ಶಿಪ್ ಮಾಡಿದ್ದು ಜರ್ನಲಿಸಮ್ ಮಾಡುವಾಗ ಸೆಕೆಂಡ್ ಇಯರಲ್ಲಿ ಇದ್ದಾಗ. ಸೊ ಅಲ್ಲಿನ ಕಾಂಟ್ಯಾಕ್ಟ್ಸ್ ಎಲ್ಲ ನಂಬರ್ಗಳು ಸೇವ್ಡ್ ಇತ್ತಲ್ಲ, ಸೊ ಸಮ್ವೇರ್ ಮೆನಿ ಸಿನಿಮಾ ಮಾಡೋರು ಅಥವಾ ಎಲ್ರದ್ದು ನಂಬರ್ಗಳು ಸೇವ್ ಇದ್ದಿದ್ರಿಂದ ನಾನು ಬಿಫೋರ್ ಆಫ್ಟರ್ ಜರ್ನಿ ಹಾಕೋದನ್ನು ಅಲ್ಲಿ ನೋಡಿ ಕೆಲವೊಂದು ಆಪರ್ಚುನಿಟಿ ಬರೋಕ್ಕೆ ಶುರು ಆಯಿತು. And also someone told me that you aren't fit enough to be on screen.
ಸಣ್ಣ ಆದಮೇಲೆ, ದಪ್ಪ ಇರುವಾಗ ಓ ಅನ್ಫಿಟ್ ಅಂದ್ರೆ ಅವರು unfit.
ದಪ್ಪ ಇರುವಾಗ ನಿನ್ನ ಮುಖ ನೋಡ್ಕೊ, ಆನ್ ಸ್ಕ್ರೀನ್ ಬರಕ್ಕೆ like you aren't, yeah, you aren't fit enough to be on screen.
Oh sorry, okay, unfit. ಹಾಂ,
ನಮ್ಗೆ ಹೇಳ್ದಲ್ಲ ಆಗಲ್ಲ ಅಂದರೆ
ಯಾಕಾಗಲ್ಲ, ಮಾಡಿ ತೋರ್ಸೋಣ.
ಮಾಡಿ ತೋರ್ಸೋಣ ಅನ್ನೋ ಕೆಟಗರಿ ನಾನು. ನಿಂತ್ಕೊಂಡು ಆಯ್ತು ವೆಯ್ಟ್ ಲಾಸ್ ಜರ್ನಿ. ಇದು 70 ಶಾರ್ಟ್ ಫಿಲಮ್ಸ್ ಆಯಿತು ಸರ್, 70 ಪ್ಲಸ್. ಎಕ್ಸಾಕ್ಟ್ ಕೌಂಟ್ ಇಟ್ಟಿಲ್ಲ ನಾನು, ಅದೇ ನಂಗೆ ನಂಬರ್ಸ್ ನನಗೆ ನೆನಪಿರಲ್ಲ.
ಓಕೆ.
ಸೊ
84 kgಯ ಭೂಮಿಕಾ ಇಷ್ಟು ಸ್ಲಿಮ್ ಅಂಡ್ ಬ್ಯೂಟಿಫುಲ್ ಹೆಂಗಾದ್ರಿ? ಬ್ಯೂಟಿಫುಲ್ ಇದ್ರಿ, ಸ್ಲಿಮ್ ಹೆಂಗಾದ್ರಿ?
ಬ್ಯೂಟಿಫುಲ್ ಇದೆ. ಎಸ್, ಡಯಟ್.
ಡಯಟ್.
ನನ್ನ ಮೇಯ್ನು, ನನ್ನ ಥಿಯೇಟ್ರ್ ಆರ್ಟಿಸ್ಟ್ ಒಬ್ಳು, ಅವಳು ವೆಯ್ಟ್ ಬಿಫೋರ್ ಆಫ್ಟರ್ ಹಾಕಕ್ಕೆ ಶುರು ಆದ್ಲು. ಅವಳನ್ನ ಅಪ್ರೋಚ್ ಮಾಡಿದೆ, ಹೆಂಗೆ ಮಾಡಿದೆ ನೀನು ಅಂತೇಳಿ. ಅವಳು ಅವಳ ಕೋಚಿಗೆ ನನ್ನನ್ನು ಕನೆಕ್ಟ್ ಮಾಡಿದ್ಲು, ಅಭಿಷೇಕ್ ಅಂತ ಹೇಳಿ, ವೆರಿ ನೈಸ್ ಕೋಚ್. ಸೊ ಅವನು ಡಯಟ್ ಪ್ಲ್ಯಾನ್ಸ್ ಹಾಕ್ಕೊಡೋನು. ಸ್ವಲ್ಪ ಖರ್ಚು ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಸೊ ಡಯಟ್ಸು ಗಿಯಟ್ಸ್ ಅಂತೆಲ್ಲ ಬಂದಾಗ ವರ್ತ್, ಹೌದು ಸರ್, ವರ್ತ್.
ಅಲ್ಲ, ವರ್ತ್ ಖರ್ಚು ಮಾಡಿದ್ರೆ ಯಾರಿಗೂ ತೊಂದರೆ ಆಗಲ್ಲ. ಹಾಂ
ನಾನು ರಾದರ್ ದನ್ ಹಾಸ್ಪಿಟಲ್ ಮೆಡಿಸಿನ್ಸ್ ತೊಗೋತಿದ್ದೆ, ಅನ್ನೆಸೆಸರಿ ಇಂಜೆಕ್ಷನ್ಸು.
ಹಾಂ
ನನಗೆ ಹಿಮೋಗ್ಲೋಬಿನ್ ಲೋ ಇರೋದು.
Okay.
So I had to take regular injections.
ಹ್ಞೂ
Regular injection ತೊಗೊಂಡಾಗ ನನಗೆ ರ್ಯಾಷಸ್, ಅದೇ ಅದ್ರದ್ದು ಸೈಡ್ ಎಫೆಕ್ಟ್ ಆಗಿ ಬಾಡಿ ರ್ಯಾಷಸ್ಸು, ಸ್ವೆಲ್ಲಿಂಗ್ ಆಗೋದು. ಅದನ್ನು ಸ್ಟಾಪ್ ಮಾಡೋಕ್ಕೆ ಸ್ಟೆರಾಯ್ಡ್ಸ್, ಅದನ್ನು ಸ್ಟಾಪ್ ಮಾಡೋಕ್ಕೆ ಸ್ಟೆರಾಯ್ಡ್ಸ್ ಕೊಡೋರು.
ಇದೇ ಪಾಯಿಂಟ್, ಇದೇ ಪ್ರಾಬ್ಲಮ್ ಎಲ್ಲರಿಗೂ. ಹಾಂ, ಕರೆಕ್ಟ್
because ನೀವು ಸೈಡ್ ಎಫೆಕ್ಟ್ಸ್ನ ಸ್ಟಾಪ್ ಮಾಡೋಕ್ಕೆ ಏನಾದ್ರು ಹಾರ್ಮೋನ್ಸ್ ಕೊಡಬೇಕಲ್ಲ.
Correct correct.
So ನಂಗೆ ಸ್ಟೆರಾಯ್ಡ್ಸ್ ಕೊಡೋರು. There wear ನನ್ನ ಶುಗರ್ ಲೆವೆಲ್ ಇನ್ಕ್ರೀಸ್ ಆಗೋಕ್ಕೆ ಶುರು ಆಯಿತು, ಬಾಡಿ ವೆಯ್ಟ್ ಇನ್ಕ್ರೀಸ್ ಆಗೋಕ್ಕೆ ಶುರು ಆಯಿತು. ಆ್ಯಂಡ್ ಅದೇ ಅವಾಗ ಇವಳು ಕನೆಕ್ಟ್ ಮಾಡಿಕೊಟ್ಲು, ಕೋಚ್ ಶುರು ಆಗಿದ್ದು. ಅಲ್ಲಿಂದ ಟರ್ನ್ ಬ್ಯಾಕೇ ಇಲ್ಲ ಸರ್.
ಎಷ್ಟು ವರ್ಷ ಅದು ಆ ಜರ್ನಿ?
2009ರಲ್ಲಿ 6.5 ಅಷ್ಟೇ ಮಂತ್ಸು.
ಹಾಂ, 6.5 7 ತಿಂಗಳಲ್ಲಿ ನೀವು ರೆಡಿ ಆಗ್ಬಿಟ್ರ ನೀವು?
6.5 ಮಂತ್ಸಲ್ಲಿ ನಾನು 34 kilos.
ಸೊ ಚಬ್ಬಿ ಚಬ್ಬಿ ಭೂಮಿಕಾಯಿಂದ ಹಿಡಿದು ಕಾಲರ್ ಬೋನ್ ಕಾಣೋ ಸ್ಲಿಮ್ ಭೂಮಿಕನ್ ತನಕ.
ಎಸ್, 48ಗೆ ಬಂದ್ಬಿಟ್ಟೆ ಆ್ಯಕ್ಚುಲಿ ನಾನು. ಬಟ್ Then ತುಂಬ ಸಣ್ಣ ಕಾಣಿಸ್ತೆ, ಒಂಚೂರು ಮಸಲ್ ಗೇನ್ ಮಾಡು ಅಂತ ಹೇಳಿ 2 kg ನಾನು ವರ್ಕೌಟ್ ಮಾಡಿ ಮಸಲ್ ಗೇನ್ ಮಾಡ್ಕೊಂಡೆ.
ಯಪ್ಪ.